ನಮಸ್ಕಾರ ವೀಕ್ಷಕರೇ, ಇವತ್ತು ಜೀವನದಲ್ಲಿ ಮನೆಯದ ಬಗ್ಗೆ ಕೆಲವು ಜನ ಪ್ರತಿಯೊಬ್ಬರು ಮನೆ ಬಗ್ಗೆ ತಿಳ್ಕೊತಾರೆ. ಮನೆ ನಮಗೆ ಬಾಡಿಗೆ ಆಗಲಿ ಮತ್ತು ಮನೆ ಡೋರ್ ಯಾವ ದಿಕ್ಕಲ್ಲಿದೆ ಮತ್ತು ಡೋರ್ ಮನೆಯಲ್ಲಿ ಯಾವ ದಿಕ್ಕು ಮನೆಯಲ್ಲಿ ಇದ್ದರೆ ನಮಗೆ ಡೋರ್ ಒಳ್ಳೆಯದು ಪ್ರತಿಯೊಬ್ಬರನ್ನು ತಿಳ್ಕೊತಾರೆ. ಮನೆಯಲ್ಲಿ ಕೆಲವು ಜನ 9 ಡೋರ್ ಇಡ್ತಾರೆ, 21 ಡೋರ್ ಇಡ್ತಾರೆ, 5 ಡೋರ್ ಇಡ್ತಾರೆ, 3 ಡೋರ್ ಇಡ್ತಾರೆ. ಈ ಡೋರ್ನಲ್ಲಿ ಮೇನ್ ಡೋರ್ ಅಂತ ಕೆಲವು ಬರ್ತದೆ. ಉತ್ತರ, ದಕ್ಷಿಣ, ಪಶ್ಚಿಮ, ಪೂರ್ವ, ನಾರ್ತ್, ಈಸ್ಟ್, ಸೌತ್, ವೆಸ್ಟ್. ಈ ಯಾವ ಭಾಗದಲ್ಲಿ ಮನೆಯಲ್ಲಿ ಡೋರ್ ಇದ್ದರೆ ನಮ್ಗೆ ಬಹಳ ಒಳ್ಳೆಯದು ಗುರುಗಳೇ, ನಮಗೆ ಯಾವ ಥರ ಅನುಕೂಲ ಆಗುತ್ತೆ ಗುರುಗಳೇ ಅಂತ ಎಷ್ಟೋ ಜನ ಡೋರ್ ಬಗ್ಗೆ ಕೇಳ್ತಾ ಇರ್ತಾರೆ. ಎಷ್ಟೋ ಮನೆ ಬಾಡಿಗೆ ಇದ್ದು ಸ್ವಂತ ಮನೆಗೆ ಹೋದ್ರ ಸತೆ ಅಲ್ಲಿ ಸ್ವಂತ ಮನೆಯಲ್ಲಿ ಕೆಲವು ಡೋರ್ ಆಗೋದಿಲ್ಲ, ಬಾಡಿಗೆ ಮನೆಯಲ್ಲಿ ನಾವು ಚೆನ್ನಾಗಿದ್ದೀವಿ ಅನ್ನಂಥವ್ರು ಸತೆ ಸಾಕಷ್ಟವಾಗಿ ಜನ ಕೇಳ್ತಾ ಇರ್ತಾರೆ. ಇವತ್ತು ರಾಶಿ ಪ್ರಕಾರ, ಜಾತಕ ಪ್ರಕಾರ, ಕುಂಡಲಿ ಪ್ರಕಾರ, ಅವರು ಡೇಟ್ ಆಫ್ ಬರ್ತ್ ಪ್ರಕಾರ, ಅವರು ಲಕ್ಕಿ ನಂಬರ್ ಪ್ರಕಾರ, ಇಲ್ಲ ನೀವು ಮನೇಲಿರ್ತಕ್ಕಂಥ ಡೋರ್ ನಂಬರ್ ಪ್ರಕಾರ, ಈ ಥರದಲ್ಲಿ ಬೆಸ ಸಂಖ್ಯೆ, ಸಮ ಸಂಖ್ಯೆ ಅಂತ ಇದೆ ಶಾಸ್ತ್ರ ಪ್ರಕಾರದಲ್ಲಿ. ಕೆಲವು ಜನ ಅಯ್ಯೋ ಉತ್ತರಕ್ಕೆ ಮನೆ ಇದೆ ಬಿಡಪ್ಪ, ಚೆನ್ನಾಗಿದೆ, ಆ ಮನೆಯಲ್ಲಿ ಹೋಗಿದ್ರೆ ನಾವು ಏನಾಗಲ್ಲ, ಚೆನ್ನಾಗಾಗುತ್ತೆ, ಯಾರಿಗೆ ಏನು ಕೇಳ್ತೀರಿ, ಯಾರಿಗೆ ಯಾಕೆ ಬಯಸ್ತೀರಿ, ಯಾರಿಗೆ ಯಾಕೆ ತಲೆ ಕೆಡಿಸ್ಕೊಂತೀರಿ, ನೀವು ಖಂಡಿತವಾಗಿ ನಾವು ಆ ಮನೆಗೆ ಹೋದ್ರೆ ಒಳ್ಳೇದಾಗುತ್ತೆ ಅನ್ನೋದು ಪ್ರಶ್ನೆ ಸ್ವಲ್ಪ ಜನಗಳಿಗೆ ಕಾಡ್ತಾ ಇರುತ್ತೆ. ಕೆಲವು ಜನಗಳ ಹೆಂಗನ್ನಾಗಲಿ ನನ್ನ ಹೆಂಡತಿ ಹೆಸರಿಗೆ, ಇಲ್ಲ ನನ್ನ ಮಗನ ಹೆಸರಿಗೆ, ನನ್ನ ಸೊಸೆ ಹೆಸರಿಗೆ, ನನ್ನ ಮೊಮ್ಮಕ್ಕಳ ಹೆಸರಿಗೆ, ಯಾರು ಗ್ರಹಗತಿಗಳು ಚೆನ್ನಾಗಿದೆ ಆ ಪ್ರಕಾರವನ್ನು ನಾವು ಮನೆ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋದು ಪ್ರತಿಯೊಬ್ಬರು ಮನುಷ್ಯನಿಗೆ ಕಾಡ್ತಾ ಇರುತ್ತೆ. ಆವಾಗ ನಾವು ಏನು ಮಾಡಬೇಕು ಏನಿಲ್ಲ ಅಂದ್ರೆ ಕೆಲವು ಜನಗಳು ದೋಚೋದೇ ಇಲ್ಲ. ಅಯ್ಯೋ ಬಿಡಪ್ಪ, ಏನು ಮಾಡಿದ್ರೆ ಅಷ್ಟೇ ಇದೆ, ಯಾವ ಮನೆಗೆ ಹೋದ್ರೆ ಅಷ್ಟೇ ಇದೆ, ಯಾವ ಸ್ಥಳಕ್ಕೆ ಹೋದ್ರೆ ಅಷ್ಟೇ ಅಂತೇಳಿ. ನಿಜ, ಯಾವ ಮನೆಗೆ ಹೋದ್ರೆ ಅಷ್ಟೇ ಅಲ್ಲ, ಏಷಿ ಪಾಪ ಗೋಶಿರಿಟ್ಟುಕೊಂಡ ಕಾಸಿಗೆ ಹೋದ್ರೆ ಕಳೆದಿಲ್ಲ ಅನ್ನೋದು ಒಂದು ಗಾದೆ. ಆದ್ರೆ ಮನೆಯಲ್ಲಿ ನಾವು ಎಷ್ಟು ಕಷ್ಟಪಡ್ತಾರೆ, ಮನೆ ಡೋರ್ ಮುಖ್ಯ ಆಗಿರ್ತದೆ ಮತ್ತು ಡೋರ್ ಇರ್ತಕ್ಕಂಥ ನಡೆಯಂಥ ಒಂದು ವ್ಯಕ್ತಿ ಮುಖ್ಯ ಆಗಿರ್ತಾನೆ. ವ್ಯಕ್ತಿ ಅಂತ ಹೇಳೋದು ನಿಮ್ಮ ಮನೆಯಲ್ಲಿ ಇವತ್ತು 4 ಜನ ಇರ್ತೀವಿ, 4 ಹೆಸರು ಇರ್ತಾವೆ, 4 ರಾಶಿ ಇರ್ತಾವೆ, 4 ನಕ್ಷತ್ರ ಇರ್ತಾವೆ. ಆ ಪ್ರಕಾರದಲ್ಲಿ ಯಾರೂ ತಗೋದಿಲ್ಲ. ಇವತ್ತು ಫಸ್ಟು ಇಲ್ಲ ಲಾಸ್ಟು ಈ ಎರಡು ಮತ್ತು ನೇಮ್ ತಗೋಬೇಕಾಗುತ್ತೆ. ನೋಡಿ, ಕೆಲವು ಜನ ನೀವು ಕೇಳಿರ್ತೀರಿ, ಲಾಸ್ಟ್ ಮಗ ಹುಟ್ಟಿದಾನ ಕಣೋ, ಅವನೇ ನೀನು ನೋಡ್ಕೊಂಬೋದು ಹೋಗಪ್ಪ, ಚಿಕ್ಕ ಮಗನೇ ನಿಮ್ಗೆ ನೋಡ್ಕೊತಾರ ಅಂತಾರೆ. ನೋಡಿ, ಹಿಂದಿನ ಕಾಲದಲ್ಲಿ ಎಲ್ಲ ಹೇಳೋದು ಹಾಗೆ, ದೊಡ್ಡ ಮಗ 4 ಜನ ಹುಟ್ಟಿದ್ರೆ ಸತೆ ಚಿಕ್ಕ ಮಗನೇ ನಿನ್ನ ಹತ್ರ ಇರ್ತಾರಪ್ಪ, ಚಿಕ್ಕ ಮಗ ನಿನ್ನ ಹತ್ರ ಹೋಗ್ತಾನಪ್ಪ ಅಂತ ಹೇಳಲ್ಲ. ಅದ್ರದ್ದು ಲಾಸ್ಟ್ ಮಗಂದು ಹೆಸರು ಡೇಟ್ ಆಫ್ ಬರ್ತು ಮತ್ತು ಫಸ್ಟು ಹೆಸರು ಡೇಟ್ ಆಫ್ ಬರ್ತು, ಮೊದಲನೇ ಮಗ ಲಾಸ್ಟ್ ಮಗ, ಇವರ ಹೆಸರಿಗೆ ನಕ್ಷತ್ರ ಗ್ರಾಹಕತೆಗಳು ನಾವು ಕರೆಕ್ಟವಾಗಿ ತಿಳ್ಕೊಂಡು ಯಾವ ಡೋರ್ ನಮಗೆ ಮಾಡಿದರೆ ಒಳ್ಳೆಯದು ಮನೆ.
ಅನುಕೂಲ ಆಗಂತ ಒಂದು ಪ್ರಸಂಗ ಬರ್ತದೆ. ಮನೆಯಲ್ಲಿ ನೂರಾರು ಜನ, ನೂರಾರು ದಿನ, ನೂರಾರು ವರ್ಷಗಳು ಇವಾಗೂ ಸತೆ ಎಲ್ಲ ಕಡೆ ಮನೆಗಳು ಒಂದೇ ಮನೆಯಲ್ಲಿ ಎಷ್ಟು ನಡೆದವರು ಇದ್ದಾರೆ. ಸಾವಿರಾರು ಜನಗಳು ಮದುವೆ ಆದವರು, ನೂರಾರು ಜನಗಳು ಅನ್ನ ಹಾಕಿದ ಮನೆಗಳು, ನೂರಾರು ಜನಕ್ಕೆ ಹಣ ಕೊಟ್ಟಂಥ ಮನೆಗಳು, ನೂರಾರು ಜನಗಳಿಗೆ ಒಳ್ಳೆಯ ಒಂದು ಪ್ರೀತಿಯಿಂದ ನೋಡ್ಕೊಂಥ ಮನೆಗಳು ಇನ್ನೂ ಈಗಲಾದರೂ ಇದ್ದಾವೆ. ಆದರೆ ನಾವು ರಾಶಿ ನಕ್ಷತ್ರ ನಮಗೆ ಶುಕ್ರ ಹೇಗಿದ್ದಾನೆ, ಶನಿ ಹೇಗಿದ್ದಾನೆ, ಗುರು ಹೇಗಿದ್ದಾನೆ, ಯಾವ ಥರ ನಮಗೆ ಅಧಿಪತಿಯಲ್ಲಿ ನಾವು ಮನೆ ಮಾಡಬೇಕು, ಯಾವ ಅಧಿಪತಿಯಲ್ಲಿ ನಮಗೆ ಮನೆ ಮಾಡಿದರೆ ನಮ್ಗೆ ಅನುಕೂಲ ಆಗುತ್ತಾ, ಆ ಮನೆ ಬಗ್ಗೆ ನಾವು ಕರೆಕ್ಟಾಗಿ ತಿಳ್ಕೊಬೇಕು. ಮನೆ ತಿಳ್ಕೊಂಡಾಗ ಕೆಲವು ಅದಕ್ಕೆ ಅನ್ನೋದು ಕೆಲವು ದೃಷ್ಟಿ ಅಂತ ಇರುತ್ತೆ ನೋಡಿ. ಮನುಷ್ಯನಿಗೆ ಯಾವ ದೃಷ್ಟಿ ಇದ್ರೆ ಕಣ್ಣು ದೃಷ್ಟಿ ಇರಬಾರ್ದಂತ. ಅಂಥ ದೃಷ್ಟಿದ್ದಾಗ ನೀವು ಎಂಥ ಮನೆ ನಿಮಗೆ ಬಾಗಿಲಿ ಆದರೂ ಸತೆ ಅಲ್ಲಿ ನಿಮ್ಗೆ ತೊಂದರೆ ಕೊಡ್ತಾ ಇರುತ್ತೆ. ಅದರಿಂದ ಆ ಬಾಗಿಲಲ್ಲಿ ನಾವು ಯಾವ ಥರ ಪೂಜೆ ಪುನಸ್ಕಾರ ಮಾಡಬೇಕಂದ್ರೆ, ನೀವು ಡೈಲಿ ಇಡ್ತೀರಿ, ಅರಿಶಿನ ಇಡ್ತೀರಿ, ಕುಂಕುಮ ಇಡ್ತೀರಿ, ಈ ಬೀತ ಇಡ್ತೀರಿ, ನೀವು ಡೋರಿಗೆ ಪ್ರತಿಯೊಂದು ಪೂಜೆ ಮಾಡ್ತೀರಿ. ಆ ಥರ ಎಲ್ಲ ಮಾಡೋದು. ನಿಮ್ಮ ಮನೆ ಒಳಗಡೆ ನಿಮ್ಮ ಕುಟುಂಬದಲ್ಲಿ ನೀವು ಚೆನ್ನಾಗಿರ್ಬೇಕಂದ್ರೆ ಒಂದು ಅರಿಶಿಣ ಕೊಂಬು, ಒಂದು ಗೇರು ಬೀಜ, ಅರಿಶಿಣ ಕೊಂಬು, ಗೇರು ಬೀಜ, ಮತ್ತು ಎರಡನೇದಲ್ಲಿ ನೋಡಬೇಕಂದ್ರೆ ಹಸಿಮೆಣಸಿನಕಾಯಿ ಅಂತ ಬರುತ್ತೆ. ಗೇರು ಬೀಜ, ಅರಿಶಿಣ ಕೊಂಬು ಮತ್ತು ಹಸಿಮೆಣಸಿನಕಾಯಿ, ಈ ಮೂರನ್ನು ಒಂದು ತಂತಿಯಲ್ಲಿ ಹಾಕಿ ಅದು ಗಂಡು ವಾರದ ದಿನ, ಆದರೆ ಭಾನುವಾರ ದಿನನೇ ಇಡಬೇಕು. ನಿಮ್ಮ ಡೋರಲ್ಲಿ ನೀವು ಹೋಗ್ತಾ ಬಲಭಾಗದಲ್ಲಿರಬೇಕು, ಬರ್ತಾ ಎಡಭಾಗದಲ್ಲಿರಬೇಕು. ನಿಮ್ಮ ಡೋರ್ ಹತ್ರ ಯಾವ ಮನೆಗಾದ್ರೂ ಇಡ್ರಿ ಡೋರಲ್ಲಿ. ಅಷ್ಟು ನೀವು ಇಟ್ಟಿದ್ದು ನಿಜ ಇತ್ತಂದ್ರೆ ನಿಮ್ಗೆ ಧನಪ್ರಾಪ್ತಿ, ಆರೋಗ್ಯ, ಹಣಕಾಸಿನ ಬಗ್ಗೆ ಪ್ರತಿಯೊಂದಲ್ಲಿ ನಿಮ್ಗೆ ಮನೇಲಿ ಸಕ್ಸಸ್ ಆಗ್ತದೆ. ಆ ಥರ ನಾವು ಹೇಳಿದ ಪ್ರಕಾರ ನೀವು ಮಾಡ್ಕೊಂಡು ಬನ್ನಿ. ಅದಕ್ಕೆ ಮತ್ತು ಇಲ್ಲಿ ಎಲ್ಲರಿಗೆ ನೀವು ಕಮಿಟ್ ಮಾಡಿ ಎಲ್ಲರಿಗೆ ತಿಳಿಸಂಥ ಒಂದು ಮಾರ್ಗದರ್ಶನ ಇರುತ್ತೆ. ಮುಂದೆ ಹೆಚ್ಚಿನ ಹೆಚ್ಚಿನ ಬಗ್ಗೆ ನೀವು ತಿಳ್ಕೊಬೇಕಾದ್ರೆ ಇದ್ರ ಬಗ್ಗೆ ಯಾವ ಥರ ತಿಳ್ಕೊಂಡು ಪ್ರಯತ್ನ ಮಾಡಿದ್ರೆ ನಿಮಗೊಂದು ಒಳ್ಳೇದಾಗುತ್ತೆ ಅನ್ನೋಂಥ ನಮ್ಮ ಮಾರ್ಗದರ್ಶನ. ನಮಸ್ಕಾರ.